ಆತ್ಮೀಯರೇ, shakthi kannada ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರುವ ಹಾಗೂ ನಡೆಯುತ್ತಿರುವ ಪೂರ್ಣ ಮಹಾಕುಂಭ ಪ್ರಪಂಚವೇ ತನ್ನತ್ತ ಸೆಳೆದುಕೊಂಡಿದೆ. ಈ ಮಹಾಕುಂಭದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವವರ ಎಲ್ಲಾ ಪಾಪಗಳು ತೊಳೆದು ಹೋಗುತ್ತವೆ, ಜೀವನದ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಪರಮೇಶ್ವರನಾದ ಶಿವನು ಭಕ್ತರಿಗೆ ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಾರೆ ಹಾಗೂ ಮನುಷ್ಯ ಸ್ವರ್ಗವನ್ನು ಪಡೆಯುತ್ತಾನೆಂದು ಎಲ್ಲರೂ ನಂಬುತ್ತಾರೆ. ಆದರೆ ಕಲಿಯುಗದ ಪ್ರಭಾವದಿಂದಾಗಿ ಕೆಲವು ಯುವಕರ ಮನೋಭಾವಗಳು ತುಂಬಾ ಬದಲಾಗಿದೆ. ತಿಳಿದು ಅಥವಾ ತಿಳಿಯದೆ ಸನಾತನ ಧರ್ಮದ ಶಕ್ತಿಯೊಂದಿಗೆ ತಮಾಷೆ ಮಾಡುವುದು, ಸನಾತನ ಧರ್ಮವನ್ನು ಹಾಸ್ಯ ಮಾಡುವುದು, ಕೆಲವೊಮ್ಮೆ ಅಂಧವಿಶ್ವಾಸ ಹೆಚ್ಚಾಗಿ ವಿಚಿತ್ರವಾದ ವರ್ತನೆಯನ್ನು ತೋರ್ತಾರೆ. ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಬರೆದಿರುವುದನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ ಅಥವಾ ಅದನ್ನು ನಿರಾಕರಿಸಲು ಸಾಧ್ಯವಿಲ್ಲ ಎನ್ನುವುದೊಂದೇ ಸತ್ಯ. ಯಾಕಂದ್ರೆ ಇಂದಿನ ಈ ಘಟನೆಯೇ ಅದಕ್ಕೆ ಜೀವಂತ ಪುರಾವೆ ಅಂತಲೇ ಹೇಳಬಹುದು. ಸುಮಿತ್ ಎಂಬ ಯೂಟ್ಯೂಬರ್ ಪ್ರಯಾಗ್ರಾಜ್ಗೆ ಹೋಗಿ ಇನ್ನೂರ ಐವತ್ತು ವರ್ಷಗಳಿಂದ ಶಾಪಗ್ರಸ್ತವಾಗಿ ಮುಚ್ಚಲ್ಪಟ್ಟಿದ್ದ ದೇವಾಲಯದ ಬಾಗಿಲನ್ನು ತೆರೆದು ಬಿಡ್ತಾನೆ. ಆನಂತರ ಅವನ ಮುಂದೆ ಕಾಣಿಸಿಕೊಂಡ ದೃಶ್ಯವನ್ನು ನೋಡಿದರೆ ನೀವು ಒಂದು ಕ್ಷಣ ನಿಬ್ಬೆರಗಾಗಿ ಹೋಗ್ತೀರಾ. ಅಷ್ಟಕ್ಕೂ ಆ ದೇವಸ್ಥಾನವನ್ನು ಯಾಕೆ ಮುಚ್ಚಲಾಗಿತ್ತು, ಅಲ್ಲಿ ನಡೆದಿದ್ದಾದರೂ ಏನು, ಮಂದಿರದ ಹಿನ್ನೆಲೆ ಏನು ಅನ್ನುವ ಇಂಚಿಂಚು ಮಾಹಿತಿಯನ್ನು ನೋಡುತ್ತಾ ಹೋಗೋಣ ಬನ್ನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಹಾಗೂ ನೀವು ಶಿವನ ಭಕ್ತರಾಗಿದ್ದರೆ ಒಂದು ಲೈಕ್ ಮಾಡಿ. ಸುಮಿತ್ ದೆಹಲಿ ನಗರದ ನಿವಾಸಿ, ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ನಿಭಾಯಿಸಿಕೊಂಡು ಕಾಲ ಕಳೆಯುತ್ತಿದ್ದ. ಅವನು ಎಲ್ಲರ ಜೊತೆ ತಮಾಷೆ ಮಾಡುತ್ತಾ, ದೇವರೇ ಇಲ್ಲ ಅನ್ನುವಂತಹ ಮಾತುಗಳನ್ನಾಡುತ್ತಾ, ನಮ್ಮ ಸನಾತನ ಧರ್ಮವನ್ನು ನಂಬದೆ ಚೇಷ್ಟೆ ಕುಚೇಷ್ಟೆಗಳನ್ನು ಮಾಡುತ್ತಿದ್ದ. ಯಾವತ್ತೂ ದೇವಸ್ಥಾನಗಳಿಗೆ ಹೋದವನಲ್ಲ, ಮನೆಯಲ್ಲಿ ದೇವರ ಫೋಟೋಗೂ ಕೈ ಮುಗಿದವನಲ್ಲ. ದೇವರು ಅಂದರೆ ಅದೊಂದು ಕಲ್ಲು ಅಥವಾ ಜೀವವಿಲ್ಲದ ಭಾವಚಿತ್ರ ಎಂದು ಹೇಳುತ್ತಿದ್ದ. ಅಂತವನಿಗೆ ಪ್ರಯಾಗರಾಜ್ನಲ್ಲಿ ಮಹಾಕುಂಭ ನಡೆಯಲಿದೆ ಎಂದು ತಿಳಿದಾಗ ನಾನು ಪ್ರಯಾಗರಾಜ್ಗೆ ಹೋಗಬೇಕು ಎಂದು ಯೋಚಿಸಿದ. ಯಾಕಂದ್ರೆ ಅವನು ಸಂಗಮದಲ್ಲಿ ಸ್ನಾನ ಮಾಡಿ ಮುಕ್ತಿ ಪಡೆಯೋದಕ್ಕೋ, ದೇವರ ಕೃಪೆಗೆ ಪಾತ್ರರಾಗೋಣ ಎಂಬ ಕಾರಣಕ್ಕೋ ಅಥವಾ ಕುಂಭಮೇಳದ ವೈಭೋಗವನ್ನು ನೋಡೋದಕ್ಕೂ ಅಲ್ಲ. ಸಾಧು ಬಾಬಾಗಳ ವಿಡಿಯೋಗಳನ್ನು ಮಾಡೋಣ, ಯಾರಾದ್ರೂ ವಿಚಿತ್ರವಾಗಿ ಕಂಡರೆ ಅವರ ಇಂಟರ್ವ್ಯೂ ಮಾಡೋಣ ಅಂತೇಳಿ ಮೈಕು ಕ್ಯಾಮೆರಾ ಎತ್ತಿಕೊಂಡು ಕುಂಭಮೇಳಕ್ಕೆ ಹೋದ. ಆದ್ರೆ ಪ್ರಯಾಗರಾಜ್ಗೆ ಹೋಗುವುದು ಅವನ ಜೀವನದ ದಿಕ್ಕನ್ನೇ ಬದಲಿಸುತ್ತದೆ ಅಥವಾ ದೊಡ್ಡ ಅಪಾಯವಾಗುತ್ತದೆ ಅನ್ನುವ ಯಾವುದೇ ಊಹೆ ಅವನಿಗಿರಲಿಲ್ಲ. ಸುಮಿತ್ ತನ್ನ ಕ್ಯಾಮೆರಾವನ್ನು ತೆಗೆದುಕೊಂಡು ಪ್ರಯಾಗರಾಜ್ಗೆ ತಲುಪಿದ. ಅದು ಮಹಾಕುಂಭದ ಸಮಯ, ಜನರು ಸಂಗಮದಲ್ಲಿ ಸ್ನಾನ ಮಾಡುತ್ತಿದ್ದರು. ಸುಮಿತ್ ತನ್ನ ಕ್ಯಾಮೆರಾ ತೆಗೆದು ಎಲ್ಲವನ್ನೂ ರೆಕಾರ್ಡ್ ಮಾಡುತ್ತಾ ನಿಂತುಕೊಂಡ. ಆಗ ಒಬ್ಬ ಅಘೋರಿ ತನ್ನ ಒಂದು ಕೈಯನ್ನು ಮೇಲೆತ್ತಿ ಹಿಡಿದಿರುವುದು ಸುಮಿತ್ಗೆ ಕಂಡಿತು. ಆ ಅಘೋರಿಯನ್ನು ನೋಡಿದ ಸುಮಿತ್ ಅವರನ್ನು ಗೇಲಿ ಮಾಡುತ್ತಾ ಅಪಹಾಸ್ಯ ಮಾಡತೊಡಗಿದ. ಅಘೋರಿಗೆ ಕೋಪ ಬಂದು ಸುಮಿತ್ಗೆ ಹೊಡೆಯಲು ಹೋದರು. ಅವನು ಅಘೋರಿಯಿಂದ ತಪ್ಪಿಸಿಕೊಂಡು ಓಡಿ ಹೋದ. ಈ ಘಟನೆಯನ್ನು ಸಹ ಸುಮಿತ್ ತನ್ನ ಕ್ಯಾಮೆರಾದಲ್ಲಿ ಚಿತ್ರೀಕರಿಸಿಕೊಂಡ. ಸುಮಿತ್ ಸ್ವಲ್ಪ ದೂರ ಓಡಿ ಹೋದಾಗ ಅವನಿಗೆ ಅಲ್ಲಿ ಅನೇಕ ಮಂದಿರಗಳು ಕಾಣಿಸಿಕೊಂಡವು. ಅವನು ಆ ಮಂದಿರಗಳನ್ನು ನೋಡಿ ಆಸಕ್ತಿ ತೋರದೆ ಹಾಗೆ ಮುಂದೆ ಸಾಗಿದ.
ಆಗವನಿಗೆ ಕಳೆದ ಇನ್ನೂರ ಐವತ್ತು ವರ್ಷಗಳಿಂದ ಮುಚ್ಚಲ್ಪಟ್ಟಿದ್ದ ದೇವಾಲಯ ಕಾಣಿಸಿತು. ಅದರ ಬಳಿ ಹೋಗಿ ಆಶ್ಚರ್ಯದಿಂದ ನೋಡುತ್ತಾ, ಈ ದೇವಾಲಯವನ್ನು ಯಾಕ್ ತೆರೆದಿಲ್ಲ, ಯಾಕ್ ಈ ದೇವರಿಗೆ ಪೂಜೆ ಮಾಡುತ್ತಿಲ್ಲ, ಏನಾಗಿದೆ ಎಂಬ ಗೊಂದಲಗಳು ಅವನಿಗೆ ಕಾಡತೊಡಗಿದವು. ಆ ದೇವಾಲಯದ ಬಗ್ಗೆ ಅವರಿವರ ಬಳಿ ಕೇಳಿದರೂ ಯಾರಿಂದಲೂ ಸರಿಯಾದ ಮಾಹಿತಿ ಸಿಗದಿದ್ದಾಗ ಅವನಿಗೆ ತಲೆ ಕೆಟ್ಟು ನಿದ್ದೆ ಬರದಂತಾಯಿತು. ಕೊನೆಗೆ ತುಂಬಾ ಯೋಚಿಸಿ, ಈ ದೇವಾಲಯದಲ್ಲಿ ನಿಧಿ ಇರಬೇಕು, ಅದಕ್ಕೆ ಈ ದೇವಾಲಯವನ್ನು ತೆರೆಯುತ್ತಿಲ್ಲ, ಹೇಗಾದ್ರೂ ಮಾಡಿ ಇದರ ಗುಟ್ಟನ್ನು ಬಹಿರಂಗಪಡಿಸಬೇಕು. ಇದನ್ನು ಬಹಿರಂಗಪಡಿಸಿದರೆ ನನ್ನ ಯೂಟ್ಯೂಬ್ ಚಾನೆಲ್ ಮತ್ತಷ್ಟು ವೀಕ್ಷಣೆಯನ್ನು ಪಡೆದು ಮಗದಷ್ಟು ಸಂಪಾದಿಸಬಹುದು ಎಂದು ಯೋಚನೆ ಮಾಡಿದ. ಆದರೆ ತಾನೊಬ್ಬನೇ ಆ ದೇವಾಲಯದ ಬಾಗಿಲನ್ನು ತೆರೆಯುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಹಾಗಾಗಿ ಕುಂಭಮೇಳದಲ್ಲಿ ನೆರೆದಿದ್ದ ಜನರ ನಡುವೆ ಹೋಗಿ, ಒಂದು ದೇವಸ್ಥಾನ ಮುಚ್ಚಲ್ಪಟ್ಟಿದೆ, ಆ ಮಂದಿರ ಕಳೆದ ಇನ್ನೂರ ಐವತ್ತು ವರ್ಷಗಳಿಂದ ಏಕೆ ಮುಚ್ಚಲ್ಪಟ್ಟಿದೆ, ಅದರೊಳಗೆ ಯಾವುದಾದರೂ ಆತ್ಮವಿದೆಯೇ ಅಥವಾ ನಿಧಿ ಇದೆಯೇ ಅನ್ನುವುದು ಎಲ್ಲರಿಗೂ ಗೊತ್ತಾಗಬೇಕು. ಆ ಮಂದಿರವನ್ನು ತೆರೆಯಬೇಕು, ಅದರ ಸತ್ಯವನ್ನು ಎಲ್ಲರಿಗೂ ತಿಳಿಸಬೇಕು, ಅದರೊಳಗಿರುವ ದೇವಿ ದೇವತೆಗಳಿಗೂ ಪೂಜೆ ಆಗಬೇಕೆಂದು ಘೋಷಣೆ ಮಾಡಲು ಪ್ರಾರಂಭಿಸಿದ. ಅವನ ಮಾತನ್ನು ನಂಬಿದ ಸುಮಾರು ಐವತ್ತರಿಂದ ಒಂದು ನೂರು ಜನರು ಪ್ರಯಾಗರಾಜ್ನ ಆ ಮಂದಿರದ ಬಳಿ ಬಂದು ಸೇರಿದರು. ಬಲವಂತವಾಗಿ ಮಂದಿರದ ಬಾಗಿಲನ್ನು ತೆರೆಯಲು ಮುಂದಾದರೂ ಆಗ ಒಬ್ಬ ಪಂಡಿತರು ಬಂದು, ಇದು ಶಾಪಗ್ರಸ್ತ ಮಂದಿರ, ಇಲ್ಲಿ ಇನ್ನೂರ ಐವತ್ತು ವರ್ಷಗಳ ಹಿಂದೆ ಒಬ್ಬ ಸ್ತ್ರೀಯನ್ನು ಕೊಲ್ಲಲಾಯಿತು, ಅಂದಿನಿಂದ ಈ ಮಂದಿರವನ್ನು ಇಂದಿಗೂ ತೆರೆಯಲಾಗಿಲ್ಲ, ನೀವು ಈ ಮಂದಿರವನ್ನು ತೆರೆದರೆ ಬಹಳ ದೊಡ್ಡ ಅನಾರ್ಥವಾಗುವ ಸೂಚನೆ ಇದೆ ಎಂದು ಹೇಳಿದರು. ಆದ್ರೆ ಯಾರ ಮಾತನ್ನು ಕೇಳದ ಸುಮಿತ್ ನಮಗೆ ಈ ಮಂದಿರವನ್ನು ತೆರೆಯುವ ಹಕ್ಕಿದೆ ಅಂತೇಳಿ ಬೀಗವನ್ನು ಹೊಡೆಯಲು ಮುಂದಾದ. ಜನರೆಲ್ಲರೂ ಸುಮಿತ್ಗೆ ಬೆಂಬಲ ನೀಡುತ್ತಿದ್ದರು. ಆದ್ರೆ ಪಂಡಿತರು ಮಾತ್ರ ಬೇಡ ಅನ್ನುವ ಮಾತುಗಳನ್ನೇ ಹೇಳುತ್ತಿದ್ದರು. ನಂತರ ಸುಮಿತ್ ಆ ಮಂದಿರದ ಬೀಗವನ್ನು ಮುರಿದು ಬಿಟ್ಟು ಹಾಗೆ ಮಂದಿರದ ಒಳಗೆ ಹೆಜ್ಜೆ ಹಾಕುತ್ತಾ ಹೋದ. ಅವನು ಮಂದಿರದೊಳಗೆ ಹೋದಾಗ ಆಶ್ಚರ್ಯ ಮೂಡಿಸುವಂತಹ ಸಂಗತಿ ಕಂಡಿತು. ಏನೆಂದರೆ ಮಂದಿರದ ಒಳಗೆ ಯಾವುದೇ ಕೊಳಕು ಇರಲಿಲ್ಲ. ಬಲು ಸ್ವಚ್ಛತೆಯಿಂದ ತೊಳೆದು ಗಂಧ ಸುಗಂಧದ ಗಮಗಮ, ಅರಿಶಿಣ ಕುಂಕುಮದ ಸಮಾಗಮ, ದೇವಾಲಯದ ಒಳಗಿಲ್ಲ ದೀಪಗಳ ಸರಿಗಮ ಎದ್ದು ಕಾಣುತ್ತಿತ್ತು. ಮಂದಿರದ ಒಳಗೆ ಪ್ರತಿದಿನ ಯಾರೋ ಸ್ವಚ್ಛಗೊಳಿಸುತ್ತಿದ್ದಾರೆ, ದೇವರ ಪೂಜೆ ಮಾಡುತ್ತಿದ್ದಾರೆ. ಮಂದಿರದೊಳಗೆ ಒಂದು ಶಿವಲಿಂಗವಿತ್ತು. ಆ ಶಿವಲಿಂಗದ ಮೇಲೆ ಒಂದು ಹೂವು ಇಟ್ಟಿದ್ದಾರೆ. ಆದ್ರೆ ಆ ಹೂವನ್ನು ಯಾರು ಅರ್ಪಿಸುತ್ತಿದ್ದಾರೆ, ಇಷ್ಟು ಕಟ್ಟುನಿಟ್ಟಾಗಿ ಯಾರು ಪೂಜೆ ಪುರಸ್ಕಾರಗಳನ್ನು ಮಾಡುತ್ತಿದ್ದಾರೆ ಅನ್ನುವಂತಹ ಯಾವುದೇ ಮಾಹಿತಿ ಯಾರಿಗೂ ಗೊತ್ತಾಗಲಿಲ್ಲ. ಮಂದಿರದ ಬಾಗಿಲಲ್ಲೇ ನಿಂತು ನೋಡುತ್ತಿದ್ದ ಜನಗಳೆಲ್ಲರೂ ಒಂದು ರೀತಿಯ ದಿಗ್ಭ್ರಾಂತಿಗೆ ಗುರಿಯಾಗಿದ್ದರೆ ಸುಮಿತ್ ಮಾತ್ರ ಕ್ಯಾಮೆರಾ ತರಲಿಲ್ವಲ್ಲ ಎಂದು ಚಿಂತಾಚಿತ್ತನಾದ. ಕೊನೆಗೆ ಸುಮಿತ್ ಹಾಗೂ ಜನರೆಲ್ಲರೂ ಅಲ್ಲಿಂದ ಹೊರಟು ಹೋದರು. ಆದ್ರೆ ಪುರೋಹಿತರಿಗೆ ಅರ್ಥವಾಗಿತ್ತು, ಇಲ್ಲಿ ಯಾರು ಪೂಜೆ ಮಾಡುತ್ತಿದ್ದಾರೆ, ಬಾಗಿಲು ತೆಗೆದವರ ಗತಿ ಮುಂದೆ ಏನಾಗುತ್ತದೆ ಎಂದು. ಆ ದಿನ ಸುಮಿತ್ಗೆ ಸಮಾಧಾನವಿರಲಿಲ್ಲ. ಅಲ್ಲಿ ಯಾರ್ ಪೂಜೆ ಮಾಡುತ್ತಿದ್ದಾರೆ, ಅವರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕು ಅನ್ನೋ ಹಂಬಲ ಹೆಚ್ಚಾಯಿತು. ಮಧ್ಯರಾತ್ರಿ ಹನ್ನೆರಡು ಗಂಟೆ ದಾಟುತ್ತಿದ್ದಂತೆ ಮೈಕು, ಕ್ಯಾಮೆರಾ ಇನ್ನಿತರೆ ವಸ್ತುಗಳನ್ನು ಎತ್ತಿಕೊಂಡು ಆ ಮಂದಿರದ ಕಡೆಗೆ ಹೊರಟ.
ಬೀಗ ಹೊಡೆದಾಕಿದ್ದರಿಂದ ಬಾಗಿಲು ತೆರೆದೈತು. ಒಳಗೆ ಹೋಗಿ ಮಂದಿರವನ್ನೆಲ್ಲ ಒಮ್ಮೆ ಕಣ್ಣಾಡಿಸಿ ತನ್ನ ಕ್ಯಾಮೆರಾವನ್ನು ಆನ್ ಮಾಡಿ ರೆಕಾರ್ಡ್ ಮಾಡಲು ಶುರು ಮಾಡಿದ. ಮಂದಿರದ ಒಳಗೆಲ್ಲ ಸುತ್ತುತ್ತಾ ಹಾಗೆ ಬಂದು ಗರ್ಭಗುಡಿಯ ಕಡೆ ಕ್ಯಾಮೆರಾ ತಿರುಗಿಸಿದ. ಅಲ್ಲೊಬ್ಬ ಮಹಿಳೆ ಶಿವಲಿಂಗಕ್ಕೆ ಪೂಜೆ ಮಾಡುತ್ತಾ ಕುಳಿತಿದ್ದಳು. ಆ ಮಹಿಳೆಯನ್ನು ನೋಡಿ ಕಂಡುಹಿಡಿದು ಬಿಟ್ಟೆ ಅಂತೇಳಿ ಖುಷಿ ಪಡುತ್ತಾ, ನನ್ನ ಚಾನೆಲ್ಗೆ ಒಳ್ಳೆ ಕಂಟೆಂಟ್ ದೊರಕಿತು ಅಂತೇಳಿ ಒಳಗೊಳಗೆ ಗೊಣಗುತ್ತಾ ಆಕೆಯನ್ನು ಮಾತಾಡಿಸೋಣ ಅಂತ ಅಂದುಕೊಂಡು ಅವಳ ಕಡೆ ನಿಧಾನವಾಗಿ ಹೆಜ್ಜೆ ಹಾಕಿದ. ಅವನಿಗೆ ಆ ಮಹಿಳೆಯ ಹಿಂಭಾಗ ಮಾತ್ರ ಕಾಣಿಸುತ್ತಿತ್ತು. ಸ್ವಲ್ಪವೂ ಭಯಬೀಳದೆ ಆಕೆಯ ಬೆನ್ನಿಂದೆ ಹೋಗಿ ನಿಂತುಕೊಂಡು, ಎಕ್ಸ್ಕ್ಯೂಸ್ ಮೀ, ನೀವು ಯಾರು ಇಂಥ ಮಧ್ಯರಾತ್ರಿಯಲ್ಲಿ ಶಿವಲಿಂಗದ ಪೂಜೆ ಮಾಡುತ್ತಿದ್ದೀರಲ್ಲ ಯಾಕೆ ಅಂತ ಕೇಳ್ದ. ಸುಮಿತ್ ಮಾತುಗಳನ್ನು ಕೇಳುತ್ತಿದ್ದಂತೆ ಆ ಮಹಿಳೆ ಅದೃಶ್ಯಳಾದರೂ ಮಂದಿರದ ಬಾಗಿಲು ತಾನಾಗಿಯೇ ಮುಚ್ಚಿಕೊಂಡಿತು. ಇದ್ದಕ್ಕಿದ್ದ ಹಾಗೆ ಮಂದಿರದೊಳಗೆ ಭಯಾನಕ ಕೂಗುಗಳ ಶಬ್ದ ಬರಲಾರಂಭಿಸಿತು. ಗುಡಿಯ ಗಂಟೆಗಳು ತಾನಾಗಿಯೇ ಬಡಿದುಕೊಳ್ಳುತ್ತಿವೆ, ಹಚ್ಚಿದ್ದ ದೀಪಗಳು ಆರುತ್ತಿವೆ, ಮತ್ತೆ ಹತ್ತಿಕೊಳ್ಳುತ್ತಿವೆ. ಸುಮಿತ್ ಭಯಗೊಂಡು ಬಾಗಿಲ ಬಳಿ ಹೋಗಿ ಕಾಪಾಡಿ ಕಾಪಾಡಿ ಎಂದು ಬಾಗಿಲನ್ನು ಬಡಿಯಲು ಪ್ರಾರಂಭಿಸಿದ. ಆದರೆ ಅವನನ್ನು ಕಾಪಾಡಲು ಪರಮೇಶ್ವರ ಒಬ್ಬ ಬಿಟ್ಟು ಬೇರೆ ಯಾರೂ ಅಲ್ಲಿರಲಿಲ್ಲ. ಸ್ವಲ್ಪ ಸಮಯದವರೆಗೂ ಭಯಾನಕ ಶಬ್ದಗಳು, ಜೋರಾದ ಗಂಟೆಯ ನಾದಗಳಿಗೆ ಸುಮಿತ್ ತಲೆ ಸಿಡಿಯುವುದೊಂದೇ ಬಾಕಿ ಇತ್ತು. ಕೆಲ ಹೊತ್ತಿನ ನಂತರ ಆ ಮಂದಿರದ ಬಾಗಿಲು ತಾನಾಗಿಯೇ ತೆರೆಯಿತು. ಸುಮಿತ್ ಅಲ್ಲಿಂದ ಓಡಿ ಹೋಗಿ ತನ್ನ ಶಿಬಿರಕ್ಕೆ ಬಂದು ಮಲಗಿಕೊಂಡ. ಭಯದಿಂದ ಅವನ ಕೈಕಾಲುಗಳು ನಡುಗುತ್ತಿದ್ದವು, ಮೈಯೆಲ್ಲ ಬೆವರು ಹರಿಯುತ್ತಿತ್ತು. ಬದುಕಿ ಬಂದಿದ್ದೇ ಹೆಚ್ಚು ಅಂತ ತಿಳಿದುಕೊಂಡು ಬೆಳಗಾನ ಯೋಚಿಸಲು ಶುರು ಮಾಡಿದ. ತನ್ನ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದ್ದ ವಿಡಿಯೋ ನೋಡಲು ಪ್ರಯತ್ನಿಸಿದ. ಆದ್ರೆ ಕ್ಯಾಮೆರಾದಲ್ಲಿ ಏನೂ ರೆಕಾರ್ಡ್ ಆಗಿರಲಿಲ್ಲ. ಅಂತಿಮವಾಗಿ ಆ ಮಹಿಳೆ ಜೀವಂತವಾಗಿಲ್ಲ, ಅದೊಂದು ಆತ್ಮ ಅಂತ ಅರ್ಥ ಮಾಡಿಕೊಂಡು ನಿದ್ದೆಗೆ ಜಾರಿದ. ಬೆಳಿಗ್ಗೆ ಎದ್ದು ಪಂಡಿತರ ಬಳಿ ಹೋಗಿ ರಾತ್ರಿ ನಡೆದ ಎಲ್ಲಾ ವಿಷಯವನ್ನು ಹೇಳ್ದ. ಆಗವರು, ನಾವು ನಿಮಗೆ ಮೊದಲೇ ಎಚ್ಚರಿಕೆ ನೀಡಿದರು, ನೀವು ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ. ಇನ್ನೂರ ಐವತ್ತು ವರ್ಷಗಳಿಂದ ಆ ಮಂದಿರದ ಬಾಗಿಲನ್ನು ಮುಚ್ಚಿದ್ದಾರೆ ಅಂದ್ರೆ ಏನೋ ಒಂದು ಮುಖ್ಯ ಉದ್ದೇಶ ಇದ್ದೇ ಇರುತ್ತೆ. ಬಾಳಿ ಬದುಕಬೇಕಾದ ಮಗು ನೀನು, ಮತ್ತೆ ಆ ಮಂದಿರದ ಕಡೆ ತಲೆ ಹಾಕದೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದರು. ಸುಮಿತ್ ಆ ಮಂದಿರದಲ್ಲಿ ಏನು ನಡೆದಿತ್ತು, ಆ ಮಹಿಳೆ ಯಾರು ಅಂತ ಕೇಳ್ದ. ಆಗ ಪಂಡಿತರು ನಡೆದ ಘಟನೆಯನ್ನು ಹೇಳಲು ಮುಂದಾದರು. ಮೀನಾಕ್ಷಿ ಎಂಬ ಹುಡುಗಿ, ಆಕೆಗೆ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಮಹಾದೇವನ ಭಕ್ತಳಾಗಿದ್ದರು. ಮಹಾದೇವನೇ ಸರ್ವಸ್ವವೂ ಆಗಿದ್ದನು. ಆದರೆ ಈ ಮಂದಿರ ಉನ್ನತ ಜಾತಿಯ ಜನರದ್ದಾಗಿತ್ತು. ಅವರು ಕೆಳ ಜಾತಿಯ ಜನರನ್ನು ಈ ಮಂದಿರದೊಳಗೆ ಪ್ರವೇಶ ಮಾಡಲು ಬಿಡುತ್ತಿರಲಿಲ್ಲ. ಅದಕ್ಕಾಗಿ ಮೀನಾಕ್ಷಿ ರಾತ್ರಿ ಸಮಯದಲ್ಲಿ ಈ ಮಂದಿರದೊಳಗೆ ಗುಟ್ಟಾಗಿ ಬಂದು ಭಗವಂತನ ಪೂಜೆ ಮಾಡುತ್ತಿದ್ದಳು. ಒಂದು ದಿನ ರಾತ್ರಿ ಅವಳು ಮಂದಿರದೊಳಗೆ ಹೋಗುತ್ತಿರುವಾಗ ಕೆಲವು ಮೇಲ್ಜಾತಿಯ ಜನರು ಅವಳನ್ನು ನೋಡಿಬಿಟ್ರು. ಕೆಳ ಜಾತಿಯ ಹುಡುಗಿ ನಮ್ಮ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದ್ದಾಳೆ, ಇವಳನ್ನು ಸುಮ್ಮನೆ ಬಿಡಬಾರದು ಅಂತೇಳಿ ಜನರೆಲ್ಲರೂ ಆಲಯಕ್ಕೆ ನುಗ್ಗಿದರು.
ಮೀನಾಕ್ಷಿ ಶಿವಲಿಂಗದ ಪೂಜೆ ಮಾಡುತ್ತಾ ಭಕ್ತಿಯಲ್ಲಿ ಮುಳುಗಿದ್ದಾಗ ಮೇಲ್ಜಾತಿಯ ಜನರು ಆಕೆಯ ತಲೆಗೆ ಆಯುಧದಿಂದ ಹೊಡೆದು ಮಂದಿರದೊಳಗೆ ಸಾಯಿಸಿಬಿಟ್ರು. ಅಷ್ಟೇ ಅಲ್ಲದೆ ಆಕೆಯ ದೇಹವನ್ನು ಎಲ್ಲರಿಗೂ ತೋರಿಸಿ, ಈ ಮಂದಿರದೊಳಗೆ ಯಾರಾದರೂ ಕೆಳಜಾತಿಯವರು ಪ್ರವೇಶಿಸಿದರೆ ಅವರಿಗೂ ಇದೇ ಪರಿಣಾಮವಾಗುತ್ತದೆ ಎಂದು ಬೆದರಿಸಿದರು. ಆದ್ರೆ ಅವರು ಮಾಡಿದ ಪಾಪ ಕೇವಲ ಎರಡು ಮೂರು ದಿನಗಳಲ್ಲಿ ಸುತ್ತುವರೆಯಿತು. ಮಂದಿರದಲ್ಲಿ ಕೆಟ್ಟ ಕೆಟ್ಟ ಘಟನೆಗಳು ಸಂಭವಿಸತೊಡಗಿದವು. ಮಂದಿರದಲ್ಲಿದ್ದ ದೊಡ್ಡ ದೀಪದ ಕಂಬ ಪೂಜಾರಿಯ ತಲೆ ಮೇಲೆ ಬಿದ್ದಿತು. ಮೀನಾಕ್ಷಿಯನ್ನು ಕೊಂದ ವ್ಯಕ್ತಿಗೆ ಹಠಾತ್ತನೆ ಹೃದಯಾಘಾತ ಬಂದು ಅವನ ಮರಣವಾಯಿತು. ಜನರಿಗೆ ತಿಳಿಯದ ರೋಗ ಬಂದು ಸಾಯಲು ಮುಂದಾದರು. ಬೆಳೆದ ಆಹಾರ ಧಾನ್ಯಗಳು ವಿಷವಾಗುತ್ತಾ ಬಂತು. ಕಾಲಕ್ರಮೇಣ ಮೀನಾಕ್ಷಿಯನ್ನು ದೇವಸ್ಥಾನದಲ್ಲಿ ಸಾಯಿಸಿದ್ದೇ ಇದಕ್ಕೆಲ್ಲ ಕಾರಣ ಎಂದು ಭಾವಿಸಿದ ಜನರು ಈ ಮಂದಿರವನ್ನು ಶಾಪಗ್ರಸ್ತವೆಂದು ಪರಿಗಣಿಸಿ ಶಾಶ್ವತವಾಗಿ ಬೀಗ ಹಾಕಲಾಯಿತು. ಆದ್ರೆ ನೀವು ಇಂದು ಮಾಡಿದ ತಪ್ಪಿನಿಂದಾಗಿ ಈ ಬೀಗ ಮತ್ತೆ ಮುರಿದಿದೆ. ನೀವು ಬಹಳ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು ಅಂತೇಳಿ ಅವರು ಹೊರಟು ಹೋದರು. ಸುಮಿತ್ ಎಲ್ಲವನ್ನೂ ಕೇಳಿ ಬೇಜಾರಿನಿಂದ ಕುಂಭಮೇಳದ ಕಡೆಗೆ ಬರುತ್ತಿದ್ದ. ಆಗ ಒಬ್ಬ ಸಾಧು ಮಹಾತ್ಮರು ಅವನಿಗೆ ಸಿಕ್ಕಿದರು. ಅವರು ತಮ್ಮ ಯೋಗ ಶಕ್ತಿಯಿಂದ ನೋಡಿ ಎಲ್ಲವನ್ನೂ ತಿಳಿದುಕೊಂಡು, ನೀವು ಕೇವಲ ಒಂದು ಸಾಧನ ಮಾತ್ರ, ನಿಮ್ಮಿಂದ ಈ ಮಂದಿರದ ಬಾಗಿಲು ತೆರೆಯುವುದು ಇದು ಮಹಾದೇವನ ಲೀಲೆ. ಏಕೆಂದರೆ ಇದು ಮಹಾಕುಂಭದ ಸಮಯ. ಈ ಮಹಾಕುಂಭದಲ್ಲಿ ದೇವಿ ದೇವತೆಗಳು, ಪ್ರೇತಭೂತಗಳು, ಆತ್ಮಗಳು, ಸಾಮಾನ್ಯ ಮನುಷ್ಯರು ಎಲ್ಲರೂ ಭಾಗವಹಿಸುತ್ತಾರೆ ಹಾಗೂ ತಮ್ಮ ಮುಕ್ತಿಯ ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ. ಒಂದು ಸಮಯದಲ್ಲಿ ಈ ಮಂದಿರದೊಳಗೆ ಒಬ್ಬ ಹುಡುಗಿಯನ್ನು ಕೊಲ್ಲಲಾಯಿತು. ಕಳೆದ ಇನ್ನೂರ ಐವತ್ತು ವರ್ಷಗಳಿಂದ ಅವಳ ಆತ್ಮ ಈ ಮಂದಿರದೊಳಗೆ ಅಲೆದಾಡುತ್ತಿದೆ. ಈ ಮಂದಿರದ ಬೀಗವನ್ನು ಮುರಿದು ನೀವು ಅವಳಿಗೆ ಮುಕ್ತಿಯ ಮಾರ್ಗ ಸಿಗುವಂತೆ ಮಾಡಿದ್ದೀರಿ. ಈಗ ಆ ಆತ್ಮದ ಮುಕ್ತಿಯ ಮಾರ್ಗ ಪ್ರಾರಂಭವಾಗಿದೆ. ಈ ಮಹಾಕುಂಭದ ಗಾಳಿ ಅವಳನ್ನು ಮುಟ್ಟಿದರೂ ಕೂಡ ಪರಮೇಶ್ವರ್ ಅವಳಿಗೆ ಮುಕ್ತಿಗೊಳಿಸುತ್ತಾರೆ. ಮತ್ತೆ ಮಂದಿರವನ್ನು ಸ್ವಚ್ಛಗೊಳಿಸಿ ಪೂಜೆ ಅರ್ಚನೆಗಳನ್ನು ಪ್ರಾರಂಭಿಸಿ ಅಂತೇಳಿ ಆ ಸಾಧು ಮಹಾತ್ಮರು ಹೊರಟು ಹೋದರು. ಈ ಘಟನೆಯ ನಂತರ ಆ ಮಂದಿರದಲ್ಲಿ ಮತ್ತೆ ಪೂಜೆ ಅರ್ಚನೆಗಳು ಪ್ರಾರಂಭವಾಯಿತು. ಮೀನಾಕ್ಷಿಯ ಆತ್ಮಕ್ಕೆ ಮಹಾಕುಂಭದ ಪವಿತ್ರ ಸಮಯದಲ್ಲಿ ಮುಕ್ತಿ ಸಿಕ್ಕಿತು. ವಾಸ್ತವವಾಗಿ ಸುಮಿತ್ಗೆ ಸನಾತನ ಧರ್ಮದ ಶಕ್ತಿ ಏನೆಂದು ಅರಿವಾಗಿ ಅಂಧವಿಶ್ವಾಸವನ್ನು ಹರಡುವ ಬುದ್ಧಿ ಬಿಟ್ಟು ಭಗವಂತನ ಭಕ್ತನಾಗಿ ಬದಲಾದ. ಸನಾತನ ಧರ್ಮದ ಬಗ್ಗೆ ಪ್ರಚಾರ ಮಾಡಲು ಆರಂಭಿಸಿದ. ಎಲ್ಲ ದೇವಸ್ಥಾನಗಳಿಗೂ ಹೋಗಲು ಶುರು ಮಾಡಿದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ವಂದನೆಗಳು.